ನೋಡಿ, ಟ್ರಂಪ್ ಅವರು ಏನು ಹೇಳಿಕೆ ಕೊಡ್ ಕೊಡ್ತಾರೆ ಅದಕ್ಕೆ ನಾನು ಪ್ರತಿಕ್ರಿಯೆ ನೀಡೋದಕ್ಕೆ ಹೋಗೋದಿಲ್ಲ. ಅದು ಆ ಈ ವಿಚಾರದಲ್ಲಿ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರುಗಳು ಅದ್ರ ಬಗ್ಗೆ ಮಾತಾಡ್ತಾರೆ. ಅಮೇರಿಕದ ಅಧ್ಯಕ್ಷ ಏನು ಹೇಳಿದ್ದಾರೆ ಅವರ ಹೇಳಿಕೆಗಳ ಉತ್ತರವನ್ನು ಕೊಡ್ತಾರೆ.
ಸರ್, ಈ ಬಾರಿ ತುಂಬಾ ನಿರೀಕ್ಷೆ ಇದ್ದಿದ್ದು ಸರ್ ಈ ಬಾರಿ ತುಂಬಾ ನಿರೀಕ್ಷೆ ಇದ್ದಿದ್ದು ಪಾಕ್ ಪಿ ಓ ಕೆ ಗೆಲ್ಲಿಸುತ್ತೆ ಅಂತ ಪಾಕಿಸ್ತಾನ ಬಂಧಿಸಿಲ್ಲ ಅಂತ. ಯಾಕಂದ್ರೆ ಅಮಿತ್ ಶಾ ಕೂಡ ಇದನ್ನ ಯಾಕಂದ್ರೆ ಅಮಿತ್ ಶಾ ಕೂಡ ಇದನ್ನ ಹೇಳಿದ್ರು.
ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರನ್ನು ಭಾರತ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರನ್ನು ಭಾರತದ ತೆಕ್ಕೆಗೆ ತೆಗೆದುಕೊಳ್ಬೇಕು ಅನ್ನುವ ಅಪೇಕ್ಷೆನೂ ಕೂಡ ಇದೆ. ಉಗ್ರಗಾಮಿ ಚಟುವಟಿಕೆಗಳು ಶಾಶ್ವತವಾಗಿ ನಿಂತ್ಕೋಬೇಕು, ಅವರ ಆ ಸಂಘಟನೆಗಳನ್ನ ಬುಡ ಸಮೇತ ಕಿತ್ತಾಕಬೇಕು ಅಂತ ಅನ್ನುವ ಅಪೇಕ್ಷೆನೂ ಕೂಡ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಆಪರೇಷನ್ ಸಿಂಧೂರ್ ಏನಿದೆ ಈಗಾಗಲೇ ಚಾಲನೆ ಕೊಟ್ಟಿದ್ದಾರೆ. ಪಾಕಿಸ್ತಾನವೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಪೇಶಾವರ್ ತನಕ ಬಂದು ನಮ್ಮ ಮಿಸೈಲ್ಗಳು ಅಟ್ಯಾಕ್ ಮಾಡ್ತದೆ, ಅವ ಉಗ್ರಗಾಮಿ ಸಂಘಟನೆಗಳ ನಾ ಲಾಂಚಿಂಗ್ ಪ್ಯಾಡ್ ಅಂತ ಏನು ಹೇಳಿದ್ವಿ ಅದನ್ನು ಅಟ್ಯಾಕ್ ಮಾಡ್ತದೆ ಅಂತೇಳಿ ಪಾಕಿಸ್ತಾನವು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆ ರೀತಿ ಅನಿರೀಕ್ಷಿತವಾಗಿ ಲಾಂಚ್ ಮಾಡಿರೋ ಪರಿಣಾಮವಾಗಿಯೇ ಇವತ್ತು ಭಾರತ ಮತ್ತು ಅಮೆರಿಕದ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ಗಳು ಕೂಡ ಈ ಒಂದು ಏರ್ ಸ್ಟ್ರೈಕಲ್ಲಿ ಇವತ್ತು ಹತ್ಯೆ ಆಗಿರ್ತಕ್ಕಂಥದ್ದು, ದಾಳಿಗೆ ತುತ್ತಾಗಿರ್ತಕ್ಕಂಥದ್ದು.
ಸರ್, ಸಿ ಎಂ ಹೇಳಿದ್ದಾರೆ, ಕ್ರೆಡಿಟ್ ಏನಿದ್ರು ಆಪರೇಷನ್ ಕೇಂದ್ರ ಸರ್ಕಾರದ ಡಿಸಿಷನ್ ಮೇಕಿಂಗ್ ಅಲ್ಲಿ ಏನು ಪಾತ್ರ ಇರಲ್ವಾ?
ಪ್ರಧಾನಮಂತ್ರಿಗಳು ನಿನ್ನೆ ಅವರ ಮಾತುಗಳನ್ನು ಪ್ರಾರಂಭ ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ಆಪರೇಷನ್ ಸಿಂಧೂರ್ ಯಶಸ್ಸಿಗೆ ನಮ್ಮ ಭಾರತೀಯ ಸೇನೆಗೆ ಧನ್ಯವಾದಗಳನ್ನು ಅರ್ಪ ಅರ್ಪಿಸಿದ್ದಾರೆ. ಸಶಸ್ತ್ರ ಪಡೆಗಳಿಗೆ ಅಭಿನಂದನೆ ಅಭಿನಂದನೆಗಳನ್ನು ಅರ್ಪಿಸಿದ್ದಾರೆ. ಅದರ ಅರ್ಥ, ಅದರ ಶ್ರೇಯಸ್ಸು ಭಾರತೀಯ ಸೇನೆಗೆ ಸಲ್ತದೆ ಅನ್ನೋದು. ಮತ್ತು ಇಂಥ ಸಂದರ್ಭದಲ್ಲಿ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥ ನರೇಂದ್ರ ಮೋದಿಜಿಯವ್ರ ಬಗ್ಗೆನೂ ಕೂಡ ಇಡೀ ದೇಶಾದ್ಯಂತ ಪ್ರಶಂಸೆಯನ್ನು ನೀಡ್ತಾ ಇದ್ದಾರೆ.
Sir ಅಲ್ಲ ಸರ್, ಎರಡು ಪಾಯಿಂಟ್ ಹೇಳಿ ನೀವು.
Thank you.
ಒಂದು ಆ, ನಮ್ಮ.
Article three seventy ತೆಗೆದು ಕಿತ್ತಾಕಬೇಕು ಅಂತೇಳಿ ಭಾಳ ವರ್ಷಗಳ ಒಂದು ಅಪೇಕ್ಷೆ ಇತ್ತು. ಆದರೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾದ ಮೇಲೆ, ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನು ತೆಗೆದಾಕ್ತಕ್ಕಂಥ ಕೆಲಸ ಆಯಿತು. ಇವತ್ತು ಕಾಶ್ಮೀರದ ಸಮಸ್ಯೆಗೆ ಮೂಲ ಕಾರಣವೇ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಅನ್ನೋದನ್ನು ಎಲ್ಲರೂ ಕೂಡ ಒಪ್ತಾರೆ. ಹಾಗಾಗಿ ಅದು ಪ್ರಾರಂಭ ಈಗಾಗಲೇ ಆಗಿದೆ. ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಾಕ್ತಕ್ಕಂಥ ಕೆಲಸವೂ ಕೂಡ ಆಗಿದೆ. ಮತ್ತೊಂದು ಭಾಳ ಗಮನಾರ್ಹ ಗಮನಾರ್ಹ ಆಗಿರ್ತಕ್ಕಂಥ ಅಂಶನ ಗಮನಿಸಬೇಕು. ಕಾಶ್ಮೀರದಲ್ಲಿ ಹಿಂದೆಂದಿಗಿಂತಲೂ ಕೂಡ ಕಳೆದ ಮೂರ್ನಾಲ್ಕು ವರ್ಷದಲ್ಲಿ ಟೆರರಿಸ್ಟ್ ಆಕ್ಟಿವಿಟಿಗಳು ಕೂಡ ಕಡಿಮೆ ಆಗಿತ್ತು. ಪ್ರವಾಸಿಗರು ಕೂಡ ಲಕ್ಷ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಪ್ರವಾಸಿಗರು ಇವತ್ತು ಕಾಶ್ಮೀರಕ್ಕೆ, ಜಮ್ಮುಗೆ ಪ್ರವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಉದ್ಯಮಿಗಳು ಬರ್ತಾ ಇದ್ದಾರೆ, ಉದ್ಯೋಗ ಸೃಷ್ಟಿ ಆಗ್ತಾ ಇದೆ. ಬಹುಶಃ ಎಲ್ಲೋ ಒಂದು ಕಡೆ ಇವತ್ತು ಪಾಕಿಸ್ತಾನ ಅಥವಾ ಅಲ್ಲಿ ಇರ್ತಕ್ಕಂಥ ಟೆರರಿಸ್ಟ್ ಆರ್ಗನೈಸೇಷನ್ಸ್ಗಳು ಏನು ಪಾಕಿಸ್ತಾನ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಯಾವ ರೀತಿ ಪ್ರವಾಸಿಗರು ಇವತ್ತು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬರ್ತಾ ಇದ್ರು, ಅದನ್ನ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗದೇನೆ ಈ ಪ್ರತೀಕಾರ ಇವತ್ತು ದಾಳಿ ಮಾಡಿದ್ದಾರೆ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇದೆ. ಆದರೆ ಒಂದಂತೂ ಸತ್ಯ, ಇವತ್ತು ದೇಶದ ನಾಯಕತ್ವವನ್ನು ವಹಿಸಿರ್ತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಯಾವುದೇ ಒಂದು ದಿಟ್ಟ ನಿರ್ಧಾರನ ತೆಗೆದುಕೊಳ್ಳೋದಕ್ಕೆ ಯಾವುದು ಕೂಡ ಹಿಂದೆ ಮುಂದೆ ನೋಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ ಇರ್ಬೋದು, ಬೇರೆ ವಿಚಾರಗಳು ಇರ್ಬೋದು, ಎಲ್ಲದಕ್ಕೂ ಕೂಡ ಈಗ ಕಾಲ ಕೂಡ ಬರ್ತಾ ಇದೆ. ಆ ನಿರ್ ಆ ನಿಟ್ಟಿನಲ್ಲಿ ಇವತ್ತು ಆಪರೇಷನ್ ಸಿಂಧೂರ್ ಇವತ್ತೇನು ಪ್ರಾರಂಭ ಆಗಿತ್ತು, ಅದು ಮೊದಲ ಅಂತ ಅಂತೇಳಿ ಕೂಡ ನಾವು ಭಾವಿಸ್ಬೋದು. Thank you, ಧನ್ಯವಾದ.